4ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. Kannada Excellence Academy YouTube ಚಾನಲ್ಗೆ ಸಾವಿರ ಕಂಬಗಳಾಗೋಣ ಪದ್ಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಪದಗಳ ಅರ್ಥ: ರಕ್ಷಣೆ ಅಂದರೆ ಕಾಪಾಡುವಿಕೆ ಅಥವಾ ಸಂರಕ್ಷಿಸುವಿಕೆ, ಸೈನಿಕ ಅಂದರೆ ಯೋಧ ಅಥವಾ ಭಟ, ಸಾರ್ಥಕ ಅಂದರೆ ಸಫಲವಾದದ್ದು ಅಥವಾ ಪ್ರಯೋಜನಕಾರಿಯಾದದ್ದು, ವೈವಿಧ್ಯ ಅಂದರೆ ವಿವಿಧತೆ ಅಥವಾ ನಾನಾ ಪ್ರಕಾರ, ಸಮತೆ ಅಂದರೆ ಸಾದೃಶ್ಯ ಅಥವಾ ಸಮಾನತೆ, ಮಮತೆ ಮಮಕಾರ ಅಥವಾ ಪ್ರೀತಿ, ಬಿತ್ತೋಣ ಅಂದರೆ ಬೀಜ ಹಾಕೋಣ ಅಥವಾ ಹರಡೋಣ, ತೊರೆ ಅಂದರೆ ಬಿಡು ತ್ಯಜಿಸು, ತೊರೆ ಅಂದರೆ ಬಿಡು ಅಥವಾ ತ್ಯಜಿಸು, ಬಲಿಷ್ಠ ಅಂದರೆ ಬಲಶಾಲಿ ಅಥವಾ ಶಕ್ತಿವಂತ ಅಂತ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಕೇಳಿದ್ದಾರೆ ಮಕ್ಕಳೇ. ಈ ಖಾಲಿ ಬಿಟ್ಟ ಜಾಗದಲ್ಲಿ ನಾವು ಸರಿಯಾದಂತಹ ಪದವನ್ನು ಇಲ್ಲಿಂದ ಆಯ್ಕೆ ಮಾಡಿ. ಇಲ್ಲಿ ಆಯ್ಕೆಗಳು ಏನು ಕೊಟ್ಟಿದ್ದಾರೆ ಅಂದರೆ ರಕ್ಷಣೆಗೆ, ಬಲಿಷ್ಠ, ಸಮತೆಯ, ಮಾನವತೆಯನ್ನು, ಸಾವಿರ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ 1, ಭಾರತ ಮಾತೆಯ ಮಂದಿರಕ್ಕೆ ಡ್ಯಾಶ್ ಕಂಬಗಳಾಗೋಣ. ಉತ್ತರ 1000 ಕಂಬಗಳಾಗೋಣ. ನೋಡಿ, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಕೇಳಿದರೆ, ಸೂಕ್ತ ಪದ ಅಂದರೆ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ ನಿಮಗೆ. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೀಬೇಕು. ಮೊದಲನೇ ಪ್ರಶ್ನೆ, ಭಾರತ ಮಾತೆಯ ಮಂದಿರಕ್ಕೆ ಡ್ಯಾಶ್ ಕಂಬಗಳಾಗೋಣ, 1000 ಕಂಬಗಳಾಗೋಣ. 2, ಭರತ ಭೂಮಿಯ ಡ್ಯಾಶ್ ಕೋಟಿ ಸೈನಿಕರಾಗೋಣ. ಉತ್ತರ ರಕ್ಷಣೆಗೆ. ಮೂರನೇದು, ಸ್ವಾಭಿಮಾನದ ಸಾರ್ಥಕ ಬದುಕಿನ ಡ್ಯಾಶ್ ಮೆರೆಯೋಣ, ಮಾನವತೆಯನ್ನು. 4, ದ್ವೇಷ ಅಸೂಯೆ ತೊರೆಯೋಣ, ಡ್ಯಾಶ್ ಭಾರತ ಕಟ್ಟೋಣ, ಬಲಿಷ್ಠ. ನೆಕ್ಸ್ಟ್ ಇಲ್ಲಿ ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ, ಪೂರ್ಣಗೊಳಿಸಿರಿ ಅಂತ ಕೇಳಿದರೆ, ವಿಶ್ವ ಜೀವನವೇ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಉತ್ತರ ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಗಳಾಗೋಣ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಪದ್ಯದ ಒಂದು ಬಿಟ್ಟ ಸಾಲುಗಳನ್ನು ನಾವಿಲ್ಲಿ ಬರೆದು ಪೂರ್ಣಗೊಳಿಸಬೇಕು. ಆನಂತರ ಈ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಕೇಳಿದರೆ, ಒಂದು ವಾಕ್ಯದ ಪ್ರಶ್ನೆಗಳು. ಪ್ರಶ್ನೆ 1, ನಾವು ಯಾವಾಗ ವಿಶಾಲ ಹೃದಯಗಳಾಗುತ್ತೇವೆ? ಉತ್ತರ, ನಾವು ವಿಶ್ವ ಜೀವನವೇ ನಮ್ಮ ಜೀವನ ಎಂದುಕೊಂಡಾಗ ವಿಶಾಲ ಹೃದಯಗಳಾಗುತ್ತೇವೆ. ನಂತರ ಎರಡನೇ ಪ್ರಶ್ನೆ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಏನನ್ನು ಹಂಚಬೇಕು? ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಏನನ್ನು ಹಂಚಬೇಕು? ಉತ್ತರ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆಯನ್ನು ಹಂಚಬೇಕು. ನೆಕ್ಸ್ಟು ಮೂರನೇ ಪ್ರಶ್ನೆ, ನಾವು ಯಾವ ಬಗೆಯ ರಾಷ್ಟ್ರವನ್ನು ಕಟ್ಟಬೇಕು? ಉತ್ತರ, ನಾವು ಬಲಿಷ್ಠ ರಾಷ್ಟ್ರವನ್ನು ಕಟ್ಟಬೇಕು. ನಾಲ್ಕನೇ ಪ್ರಶ್ನೆ, ವೈವಿಧ್ಯವನ್ನು ಯಾವ ರೀತಿ ಬೆಳೆಸಬೇಕು? ಉತ್ತರ, ವೈವಿಧ್ಯವನ್ನು ಬಗೆ ಬಗೆಯ ಬಣ್ಣದ ಹೂದಳದಂತೆ ಕಟ್ಟಬೇಕು.
ಐದನೇ ಪ್ರಶ್ನೆ, ನಾವು ಏನನ್ನು ಬೆಳಗಬೇಕು? ಉತ್ತರ, ನಾವು ಸಮತೆಯ ದೀಪವನ್ನು ಬೆಳಗಬೇಕು. ನೆಕ್ಸ್ಟು ಈ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿದ್ದಾರೆ. ಪ್ರಶ್ನೆ 1, ನಾವು ಭಾರತ ಮಾತೆಯ ಮಂದಿರದಲ್ಲಿ ಹೇಗೆ ವಿಶಾಲ ಹೃದಯಗಳಾಗಿ ಬಾಳಬೇಕು? ಉತ್ತರ, ನಾವು ಭಾರತ ಮಾತೆಯ ಮಂದಿರದಲ್ಲಿ ವಿಶ್ವ ಜೀವನವೇ ನಮ್ಮ ಜೀವನವು ಎಂದು ತಿಳಿದು ವಿಶಾಲ ಹೃದಯಗಳಾಗಿ ಬಾಳಬೇಕು. ಪ್ರಶ್ನೆ 2, ಪ್ರಸ್ತುತ ಪದ್ಯದಲ್ಲಿ ನಿಮಗಿಷ್ಟವಾದ ವಿಚಾರವನ್ನು 3 ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಒಂದನೇದು, ಸೈನಿಕರಂತೆ ಭರತ ಭೂಮಿಯನ್ನು ರಕ್ಷಿಸಬೇಕು. 2, ಸ್ವಾಭಿಮಾನ ಮಾನವತೆಯನ್ನು ಮೆರೆಯಬೇಕು. 3, ದ್ವೇಷ ಅಸೂಯೆ ತೊರೆದು ಪ್ರೀತಿಯಿಂದ ಬಾಳಬೇಕು ಎನ್ನುವಂತಹ ನನಗಿಷ್ಟವಾದಂತಹ ಸಾಲುಗಳನ್ನು ನಾನಿಲ್ಲಿ ಬರೆದಿದ್ದೀನಿ. ಅದೇ ರೀತಿಯಾಗಿ ಪ್ರಸ್ತುತ ಪದ್ಯದಲ್ಲಿ ನಿಮಗಿಷ್ಟವಾದಂತಹ ವಿಚಾರವನ್ನು 3 ವಾಕ್ಯಗಳಲ್ಲಿ ಬರೀಬೇಕು. ಇದೇ ವಾಕ್ಯಗಳನ್ನು ಬರೀಬೋದು ಅಥವಾ ನಿಮಗೆ ಗೊತ್ತಿರುವಂತಹ ವಿಚಾರಗಳನ್ನು ಕೂಡ ವಾಕ್ಯಗಳಲ್ಲಿ ಬರೀಬೇಕು. ಒಂದೇ ನೋಡಿ, ಸೈನಿಕರಂತೆ ಭರತ ಭೂಮಿಯನ್ನು ರಕ್ಷಿಸಬೇಕು. 2, ಸ್ವಾಭಿಮಾನ ಮಾನವತೆಯನ್ನು ಮೆರೆಯಬೇಕು. 3, ದ್ವೇಷ ಅಸೂಯೆ ತೊರೆದು ಪ್ರೀತಿಯಿಂದ ಬಾಳಬೇಕು. ನಂತರ ಭಾಷಾಭ್ಯಾಸ. ಮಾದರಿಯಂತೆ ಈ ಪದ್ಯದಲ್ಲಿ ಬರುವಂತಹ ಪ್ರಾಸಪದಗಳನ್ನು ಗುರುತಿಸಿ ಬರೆಯಿರಿ ಅಂತ ಕೇಳಿದರೆ, ಮಾದರಿ ಕಂಬಗಳಾಗೋಣ, ಪ್ರಾಸಪದ ಸೈನಿಕರಾಗೋಣ. ಇಲ್ಲಿ ಎರಡೂ ಕಡೆ ಕೂಡ ನ ಅಕ್ಷರ ವ್ಯಂಜನಾಕ್ಷರ ಪುನರಾವರ್ತನೆಯಾಗಿದೆ. ಪ್ರಾಸಪದ ಅಂದರೆ ಏನು? ಪದಗಳಲ್ಲಿ ವ್ಯಂಜನಾಕ್ಷರ ಅಥವಾ ವ್ಯಂಜನ ಪದಗಳು ಪುನರಾವರ್ತನೆಯಾಗುವಂತಹದ್ದು. ಇಲ್ಲಿ ವ್ಯಂಜನ ಅಕ್ಷರ ಪುನರಾವರ್ತನೆಯಾಗಿದೆ, ಅದರಿಂದ ಇದನ್ನು ನಾವು ಪ್ರಾಸಪದ ಅಂತ ಗುರುತು ಮಾಡ್ತೀವಿ. ದೇಶಕ್ಕೂ ಕಾಲಕ್ಕೂ, ಇಲ್ಲಿ ಕು ಅಕ್ಷರ ಪುನರಾವರ್ತನೆಯಾಗಿದೆ. ನೆಕ್ಸ್ಟು ನಲಿಯೋಣ ಬೆಳೆಸೋಣ, ಇಲ್ಲಿ ನ ಅಕ್ಷರ ಪುನರಾವರ್ತನೆಯಾಗಿದೆ. ಬಿತ್ತೋಣ ಕಟ್ಟೋಣ, ನ ಅಕ್ಷರ ಪುನರಾವರ್ತನೆಯಾಗಿದೆ. ನೋಡಿ, ದೇಶಕ್ಕೂ ಇಲ್ಲಿ ಕೂಡ ಕಂಬಗಳಾಗೋಣ ಸೈನಿಕರಾಗೋಣ, ದೇಶಕ್ಕೂ ಕಾಲಕ್ಕೂ, ನಲಿಯೋಣ ಬಿತ್ತೋಣ, ಬಿತ್ತೋಣ ಕಟ್ಟೋಣ. ಇಲ್ಲಿ ಈ ಅಕ್ಷರಗಳು ಪ್ರಾಸ ಅಕ್ಷರಗಳಾಗಿವೆ. ನೆಕ್ಸ್ಟ್ ಮೇನಲ್ಲಿ ಮೊದಲೆರಡು ಪದಗಳಿಗೆ ಇರುವಂತೆ ಸಂಬಂಧವನ್ನು ಕಲ್ಪಿಸಿ ಮೂರನೆಯ ಪದಕ್ಕೆ ಅಂತ ಪ್ರಶ್ನೆಯನ್ನು ಕೇಳಿದರೆ, ಮೊದಲೆರಡು ಪದಗಳಿಗೆ ಸಂಬಂಧ ಕಲ್ಪಿಸಲಾಗಿದೆ, ಅಂತೆಯೇ ಮೂರನೆಯ ಪದಕ್ಕೆ ಹೊಂದುವ ಪದ ಬರೆಯಿರಿ ಅಂತ. ಒಂದನೇದು ಭಾರತ ದೇಶ, ಕರ್ನಾಟಕ ಡ್ಯಾಶ್ ರಾಜ್ಯ. ಎರಡನೇದು ದೇಶದ ರಕ್ಷಕ ಸೈನಿಕ, ಉಳುಮೆ ಮಾಡುವವ ಡ್ಯಾಶ್, ಉತ್ತರ ರೈತ. 3, ಸ್ವಾಭಿಮಾನ 4 ಅಕ್ಷರದ ಪದ. ನೋಡಿ, ಸ್ವಾಭಿಮಾನ ಅನ್ನುವಂತಹದ್ದು 1 2 3 4 ಅಕ್ಷರದ ಪದ. ಅದೇ ರೀತಿಯಾಗಿ ನಾವು ಸಮತೆ ಎನ್ನುವಂತಹದ್ದು ಎಷ್ಟು ಅಕ್ಷರದ ಪದ ಅಂತ ಕೇಳಿದರೆ 1, 2, 3 ಅಕ್ಷರದ ಪದ. ಉತ್ತರ 3 ಅಕ್ಷರದ ಪದ ಅಂತ ಬರೀಬೇಕು. ನೆಕ್ಸ್ಟು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದರೆ ನಿಮ್ಮದೇ ಆದಂತಹ ವಾಕ್ಯದಲ್ಲಿ ಸೆಂಟೆನ್ಸನ್ನು ಬರೀಬೇಕು. ಒಂದನೇದು ವಿಶಾಲ. ನಾವು ದೇಶದ ರಕ್ಷಣೆಗೆ ವಿಶಾಲ ಹೃದಯಗಳಾಗೋಣ. ಮಮತೆ. ನಮ್ಮ ತಾಯಿ ನಾಡನ್ನು ಮಮತೆಯಿಂದ ಕಾಣಬೇಕು. ದೀಪ. ದೀಪ ಜ್ಞಾನದ ಸಂಕೇತ. 4 ಸಾಧನೆ. ನಾನು ನನ್ನ ಜೀವನದಲ್ಲಿ ಸಾಧನೆ ಮಾಡುತ್ತೇನೆ. ನೆಕ್ಸ್ಟ್ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆಯನ್ನು ಕೇಳಿದರೆ ಕೆಳಕಂಡ ಪದಗಳಿಗೆ ಆಗೋಣ ಪದವನ್ನು ಸೇರಿಸಿ ಹೊಸ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ ಮಾದರಿ ನೋಡಿ, ಮರಗಳು ಪ್ಲಸ್ ಆಗೋಣ ಮರಗಳಾಗೋಣ. ಅದೇ ರೀತಿಯಾಗಿ ಇವುಗಳನ್ನು ಕೂಡ ನೀವು ಹೊಸ ಪದಗಳನ್ನು ರಚನೆ ಮಾಡಬೇಕು. ಯಾವ ರೀತಿಯಾಗಿ ಆಗೋಣ ಪದವನ್ನು ಸೇರಿಸಿ ನೋಡಿ, ಕಂಬಗಳು ಅಂತ ಇದೆ ಅಲ್ವಾ, ಇಲ್ಲಿ ನಾವು ಕಂಬಗಳು ಆಗೋಣ ಅಂತ ಇದೆ. ಇದನ್ನು ನಾವು ಕಂಬಗಳಾಗೋಣ, ಕಂಬಗಳಾಗೋಣ. ಇಲ್ಲಿ ಲೂ ತೆಗೆದು ಲಾ ಬರೀಬೇಕು, ಕಂಬಗಳಾಗೋಣ. ಇಲ್ಲಿ ಆ ತೆಗೆದು ಗೋ ಸೇರಿಸಿ ಕಂಬಗಳಾಗೋಣ ಅಂತ ಬರೀಬೇಕು. ಅದೇ ರೀತಿ ಗಿಡಗಳು ಆಗೋಣ, ಗಿಡಗಳಾಗೋಣ. ವೈದ್ಯರು ಆಗೋಣ, ವೈದ್ಯರಾಗೋಣ. ಪಂಡಿತರು ಆಗೋಣ, ಪಂಡಿತರಾಗೋಣ. ಶಿಕ್ಷಕರು ಆಗೋಣ, ಶಿಕ್ಷಕರಾಗೋಣ. ಸೈನಿಕರು ಆಗೋಣ, ಸೈನಿಕರಾಗೋಣ. ಹೃದಯಗಳು ಆಗೋಣ, ಹೃದಯಗಳಾಗೋಣ. ನೆಕ್ಸ್ಟು ಇಲ್ಲಿರುವಂತಹ ಚಿತ್ರಗಳನ್ನು ಗಮನಿಸಿ ನಿಮ್ಮದೇ ಆದ ಮಾತುಗಳಲ್ಲಿ ಕಥೆಯನ್ನು ಹೇಳಿರಿ ಅಂತ ಕೇಳಿದರೆ ಈ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಕಥೆಯನ್ನು ನೀವು ಓರಲಾಗಿ ಹೇಳಬೇಕು. ಇನ್ನು ಪಾಠಕ್ಕೆ ಸಂಬಂಧಪಟ್ಟ ಚಟುವಟಿಕೆ ಅಂದರೆ ದೇಶಭಕ್ತಿ ಗೀತೆಗಳ ಪುಸ್ತಕಗಳನ್ನು ಓದಿ ನಿಮ್ಮ ಗ್ರಂಥಾಲಯದಲ್ಲಿದ್ದರೆ, ಹಾಗೆಯೇ ಸ್ವಾತಂತ್ರ್ಯ ಹೋರಾಟಗಾರರ ದೇಶಭಕ್ತರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಅಂತ ಕೇಳಿದರೆ, ಹಾಗೆ ನಾಡು ನುಡಿಗೆ ದುಡಿದಂತಹ ಮಹನೀಯರ ಭಾವಚಿತ್ರಗಳನ್ನು ಸಂಗ್ರಹಿಸಿ ಯೋಜನೆ ಅಂದರೆ ಪ್ರಾಜೆಕ್ಟನ್ನು ತಯಾರಿಸಿ ಅಂತ ಹೇಳಿದರೆ. ಇದಾಗಿದೆ ಪಾಠದ ಒಂದು ಸಾರಾಂಶ. ಈ ಒಂದು ವಿಡಿಯೋದಲ್ಲಿ ಪದ್ಯ 1 ಸಾವಿರ ಕಂಬಗಳಾಗೋಣ ವಿವರಣೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.